Hi friends, ಸಣ್ಣ ಸಣ್ಣ ಹಾಕೊಂಡಿದ್ಯಾ? ಹಾಗೇನೆ ಗೆಣಸು ಬೇಯಿಸ್ಕೊಂಡು ಈ ರೀತಿಯಾಗಿ ಬೇಯಿಸ್ಕೊಂಡು ಕಟ್ಕೊಳ್ಳೋಣ. ಒಬ್ಬಟ್ಟಿಗೆ ತಕ್ಕೋದು ಅದೇ ರೀತಿ ತಕ್ಕೊಂಡು ಲಟ್ಟಿಗೆ ಬೇಕಾದ್ರೆ ದೊಡ್ಡ ಬೇಕಾದ್ರೆ ಮಾಡ್ಬೋದು. ಸ್ವಲ್ಪ ಬೆಲ್ಲ ಪುಡಿ ಇರಬೇಕು. ಇನ್ನೊಬ್ಬ ಸ್ವಲ್ಪ ದಪ್ಪ ದಪ್ಪ ಇದೆ, ಬರಂಗಿಲ್ಲ. ನಾನು ಕಡಿಮೆ ಆದ್ಮೇಲೆ ಹಾಕಿದ್ದೀನಿ. ನಾನು ನೋಡೋಣ ಇಷ್ಟೇ ಮಾಡ್ತೀನಿ. ನೋಡಿ, ಕೈಯಿಂದಲೇ ಇಷ್ಟು ಮಾಡಿದ್ದೀನಿ. ಓಕೆ, ಇಷ್ಟು ಸಾಕು. ಇವಾಗ ತವಾ ಬಿಸಿ ಆಗಬೇಕು. ತವಾ ಬಿಸಿ ಆಗಿದೆ, ನಾನು ನಿಧಾನ ಮಾಡ್ತೀನಿ. ನೋಡಿ, ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟು ಡ್ರೈ ಆಗಬೇಕು, ಅವಾಗ ಚೆನ್ನಾಗಿರುತ್ತೆ ಹುರುಳಿಕಾಳು ಪಲ್ಯ. ಇಷ್ಟಾದರೆ ಸಾಕು, ಮಸ್ತಾಗಿರುತ್ತೆ. Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ಇವತ್ತಿನ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರೂಟೀನ್, ಸೊ ನಮ್ಮನೆ ರುಟೀನ್ ಯಾವ ಥರ ಇರುತ್ತೆ ಇವತ್ತಿನ ಬ್ಲಾಗ್ನ ಪೂರ್ತಿ ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಡೈಲಿ ಬ್ಲಾಗ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ಡೈಲಿ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮೊದಲು ನೀವೇ ನೋಡ್ಬೋದು. ಸೊ ಬನ್ನಿ, ಇವತ್ತಿನ ನಮ್ಮನೆ ಅಂಗಡಿ ಅಂಗಡಿದು ಮತ್ತು ಮನೆದು ಎರಡೂ ರುಟೀನ್ ಯಾವ ಥರ ಹೋಗುತ್ತೆ, ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಬನ್ನಿ. ಇವತ್ತು ನೋಡಿ ಬೆಳಿಗ್ಗೆನೇ ಮಳೆ ಸ್ಟಾರ್ಟ್ ಆಗಿದೆ, ಒಂಬತ್ತು ಗಂಟೆ ಆಗಿದೆ ಟೈಮ್. ಇವತ್ತು ಡೈಲಿ ಈ ಥರ ಸಣ್ಣ ಸಣ್ಣ ಹನಿಗಳು ಹಾಕ್ತಾ ಇದೆ, ಹಾಗಾಗಿ ಎಲ್ಲ ತಾಟ್ಪಲ್ ಮುಚ್ಚಿದ್ದೀನಿ. ನಮ್ಮ ಮನೆಯವ್ರ ಮಕ್ಕಳು ಸ್ಕೂಲ್ ಬಿಡೋಕ್ಕಂತ ಹೋಗಿದ್ದಾರೆ. ಸೊ ಬಂದಮೇಲೆ ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಬಿಟ್ಟು ಬಂದಿರ್ತಾರೆ, ಇವಾಗ ಟೈಮ್ ಒಂಬತ್ತು ಕಾಲು ಆಗ್ತಾ ಬಂತು. ಸೊ ಬನ್ನಿ, ನಮ್ಮ ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ. ಬೆಳಿಗ್ಗೆ ಮಳೆ ಬಂದುಬಿಟ್ರೆ ಮಕ್ಕಳು ಸ್ಕೂಲ್ಗೆ ಹೋಗೋಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ, ಮಳೆ ಮಳೆ ಸ್ಟಾರ್ಟ್ ಆದರೆ ಅಂದರೆ ಅವ್ರು ಕರ್ಕೊಂಡು ಹೋಗ್ಬಿಡೋದೇ ಒಂದು ಸ್ವಲ್ಪ ಕಷ್ಟ. ಸೊ ಬನ್ನಿ, ಮ ಹೋಗಿರ್ತಾರೆ ಆಲ್ರೆಡಿ ಇವಾಗ ಸ್ಕೂಲ್ಗೆ. ಮತ್ತು ನಾನು ಈ ಬ್ಲಾಗ್ಸ್ನ ಮತ್ತೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ಬ್ಲಾಗ್ಸ್ ನೋಡಿ, ಅಂಗಡಿದು ಪೂರ್ತಿ ಎಲ್ಲ ಐಟಮ್ ಜೋಡಿಸಿ ಕಸ ಎಲ್ಲ ಗುಡಿಸಿ ಆಮೇಲೆ ನಾನು ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋದು. ಸೊ ಬನ್ನಿ. ಗುಂಡ, ಸ್ಕೂಲ್ಗೆ ಹೋಗ್ತಾ ಇದೆಯಾ? ಮಳೆ ಬೀಳ್ತಾ ಇದೆಯಾ? ಹೆಲ್ಮೆಟ್ ಹಾಕ್ಕೊಂಡಿದ್ಯಾ ಗುಂಡ?
ಇವಾಗಷ್ಟೇ ನಿಮ್ಮ ಮನೆಗೆ ಬಂದು ಬ್ಲೌಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬರ್ತಾ ಸ್ವಲ್ಪ ಸಿಹಿ ಗೆಣಸು ತೊಗೊಂಬಂದಿದ್ದೆ. ಸೊ ಇದರದ್ದು ಇವತ್ತು ಫಸ್ಟ್ ಟೈಮ್ ನಾನು ಅದು ಒಬ್ಬಟ್ಟು ಮಾಡೋಣ ಗೆಣಸು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಸೊ ಯಾವ ಥರ ಬರುತ್ತೆ ನನಗೂ ಗೊತ್ತಿಲ್ಲ. ಸೊ ಪೂರ್ತಿಯಾಗಿ ಈ ಬ್ಲಾಗಲ್ಲಿ ನಾನು ತೋರಿಸ್ತೀನಿ. ಸಿಹಿ ಗೆಣಸು ಬೇಯೋ ಅಷ್ಟರಲ್ಲಿ ಈ ಕಡೆ ಬೇಳೆ ಸಾಂಬಾರು ಮಾಡ್ಕೊಳ್ಳೋಣ ಅಂತೇಳಿ ಸಾಂಬಾರಿಗೆ ಇಡ್ತಾಯಿದ್ದೀನಿ. ಮೊನ್ನೆ ಕೂಡ ಒಂದು ಸಪ್ರೇಟ್ ವಿಡಿಯೋ ಸೊಪ್ಪು ಸಾರನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ವಿಡಿಯೋಲ್ಲಿ ಶೇರ್ ಮಾಡಿದ್ದೀನಿ. ಇವತ್ತು ಮಾಡ್ಕೊತಾ ಇದ್ದೆ. ಅವತ್ತೇ ಒಂದು ಸ್ವಲ್ಪ ಸೊಪ್ಪನ್ನ ಮಿಕ್ಸಿದ್ದೆ ನಾನು, ಫ್ರಿಜ್ಜಲ್ಲಿ ಹಂಗೆ ಎತ್ತಿಕ್ಕಿದ್ದೆ. ಸೊಪ್ಪು ಬಂದು ಚಿಲ್ಕರ್ವೆ, ಹಾಗೆ ಮೆಂತೆ ಮತ್ತು ಪಾಲಕ್ಕಿತ್ತು, ಮೂರು ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ತೊಗರಿಬೇಳೆ, ನೀರು ಒಂದು ಲೋಟ ಹಾಕಿದ್ದೀನಿ. ಖಾರಕ್ಕೆ ತಕ್ಕಷ್ಟು ಒಂದು ನಾಲ್ಕು ಮೆಣಸಿನ್ಕಾಯಿ, ಒಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಟೊಮೆಟೊ, ಸ್ವಲ್ಪ ಅರಶಿನ ಪುಡಿನ ಹಾಕಿ ಬೇಯಿಸೋಕ್ಕಿಡೋಣ. ಒಂದು ಮೂರು ವಿಜಿಲ್ ಆಗಲಿ. ಇನ್ನು ಮೂರು ವಿಜಿಲ್ ಆಗೋ ಅಷ್ಟರಲ್ಲಿ ಟೀ ಕುಡಿದ್ಬಿಟ್ಟು ಬಂದೆ. ಅಷ್ಟರಲ್ಲಿ ಸಿಹಿ ಗೆಣಸು ಕೂಡ ಬೆಂದಿತ್ತು. ಇದೊಂದು ಸ್ವಲ್ಪ ಪೂರ್ತಿ ಆರಬೇಕು, ಅಲ್ಲಿವರೆಗೂ ಇದನ್ನು ಒಂದು ಪ್ಲೇಟಲ್ಲಿ ನೀರೆಲ್ಲ ಬಗ್ಸಿ ತೆಗೆದಿಟ್ಟಿದ್ದೀನಿ. ಅಷ್ಟರಲ್ಲಿ ಬೇಳೆ ಕೂಡ ಬೆಂದಿರತ್ತೆ. ಬೇಳೆನ ರುಬ್ಬಿ ಯಾವ ರೀತಿ ಒಗ್ಗರಣೆ ಮಾಡ್ಕೊಳ್ತೀನಿ ಅಂತೇಳಿ ನೋಡೋಣ. ಒಂದು ಸ್ವಲ್ಪ ಬೇಳೆ ತುಂಬಾ ಬಿಸಿ ಇರುತ್ತೆ. ಎಲ್ಲ ಸೊಪ್ಪು ಸೊಪ್ಪು ತೆಗೆದು ಒಂದು ಪ್ಲೇಟಲ್ಲಿ ಸ್ವಲ್ಪ ಆರೋದಕ್ಕಂತೇಳಿ ಬಿಡ್ತೀನಿ. ಆಮೇಲೆ ಮಿಕ್ಸಿ ಮಾಡ್ಕೊಳ್ತೀನಿ, ಯಾಕಂದರೆ ತುಂಬ ಬಿಸಿ ಇರುತ್ತೆ. ಇನ್ನು ನಾವು ಮಿಕ್ಸಿಗೆ ನಾನು ಹಾಕೋಕೆ ಹೋದರೆ ಹಂಗೆ ಬ್ಲಾಸ್ಟ್ ಆಗಿಬಿಡುತ್ತೆ ಬಿಸಿ ಬಿಸಿ ಸೊಪ್ಪೇನಾದರೂ ರುಬ್ಬಕ್ಕೆ ಹೋದರೆ. ಹಾಗಾಗಿ ನಾನು ಫಸ್ಟು ಸೊಪ್ಪು ನೀರೆಲ್ಲನೂ ಒಂದು ಬೌಲಲ್ಲಿ ತೆಗೆದುಬಿಟ್ಟು ಅದೇ ಕುಕ್ಕರಲ್ಲಿ ಇವಾಗ ಅನ್ನಕ್ಕೆ ಇಡ್ತಾಯಿದ್ದೀನಿ. ಸೊ ಒಂದು ಕಡೆ ಅನ್ನ ಆಗಿಬಿಡಲಿ ಅಂಥೇಳಿ ನಾನು ಅನ್ನಕ್ಕೆ ಇಟ್ಬಿಟ್ರೆ ಈ ಕಡೆ ಸೊಪ್ಪೆಲ್ಲ ರುಬ್ಬಿ ಒಗ್ಗರಣೆ ಕೂಡ ಮಾಡ್ಕೊಳ್ತೀನಿ. ಹಾಗೆ ಹುರುಳಿಕಾಳು ಕೂಡ ನೆನೆಸಿದ್ದೆ ಮೊನ್ನೆ, ಅದರದ್ದು ಒಂದು ಸ್ವಲ್ಪ ಸಿಂಪಲಾಗಿ ಪಲ್ಯ ಮಾಡ್ಕೊಳ್ತೀನಿ. ಸೊ ಇವತ್ತು ಏನಂದರೆ ಏನು ತೋರಿಸೋದು ಬೇಡ ಅಂದ್ಕೊಂಡೆ ವಿಡಿಯೋಲಿ, ಆದರೂ ಕೂಡ ಎಲ್ಲ ವಿಡಿಯೋನ ಮಾಡಿಕೊಂಡು ಈ ವಿಡಿಯೋಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಎರಡು ದಿವಸ ಮುಂಚೆ ವಿಡಿಯೋ ಮಾಡ್ಕೊಂಡಿರೋದನ್ನು ಈ ವಿಡಿಯೋಲಿ ಆ್ಯಡ್ ಮಾಡಿದ್ದೀನಿ. ಊರಿಂದ ತಂದಿರೋದು ಸ್ವಲ್ಪ ಹುರುಳಿಕಾಳು ಮತ್ತು ಹೆಸ್ರು ಕಾಳು ಎಲ್ಲ ಹಾಗೆ ಬಾಕ್ಸಲ್ಲಿ ಹಾಕಿಟ್ಟು ಇಟ್ಬಿಟ್ಟಿದ್ವಿ. ಅದನ್ನು ಒಂದೊಂದೇ ಕಾಳನ್ನ ಒಂದೊಂದು ದಿವಸ ಒಂದೊಂದು ಕಾಳನ್ನ ನೆನೆಸಿ ಮೊಳಕೆ ಕಟ್ಟಿ ಹುಳಿ ಸಾಂಬಾರೋ ಇಲ್ಲ ಪಲ್ಯನೋ ಮಾಡ್ಕೊಳ್ಳೋಕೆ ಚೆನ್ನಾಗಿರತ್ತೆ ಅಂಥೇಳಿ ಮೊಳಕೆ ಕಟ್ಟೋಕ್ಕಂಥೇಳಿ ನೆನೆಸಿಟ್ಟಿದ್ದೀನಿ. ಸೊ ಸ್ವಲ್ಪ ಮೊಳಕೆ ಬಂದಿತ್ತು, ಒಂದು ಸ್ವಲ್ಪ ಒಂದು ಹಿಡಿ ಆಗೋಷ್ಟು ಹುರುಳಿಕಾಳು ಎಲ್ಲನೂ ಹಾಕಿ ಬೇಯಿಸ್ಕೊಂಡು ಪಲ್ಯ ಮಾಡೋಣ ಹಂಗೇನೆ ಸಿಂಪಲಾಗಿ ಅಂದ್ಕೊಂಡು ಬೇಯ್ಸೋಕ್ಕಿಟ್ಟಿದ್ದೀನಿ. ಸೊ ಅದು ಬೇಯ್ತಾ ಇರಲಿ. ಅಷ್ಟರಲ್ಲಿ ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡಿರೋಂಥ ಸೊಪ್ಪು ಇವಾಗ ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ ಪಾತ್ರೆಗೆ. ಸೊ ಸ್ವಲ್ಪ ಎಣ್ಣೆ ಬಿಸಿ ಆಗೋಷ್ಟರಲ್ಲಿ ರುಬ್ಬಿರೋವಂಥ ಸೊಪ್ಪೆಲ್ಲನೂ ಸೊಪ್ಪು ನೀರು ಏನಿತ್ತು ಬೇಳೆ ನೀರು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಎಣ್ಣೆ ಕೂಡ ಬಿಸಿಯಾಗಿದೆ, ಅದಕ್ಕೆ ಸ್ವಲ್ಪ ಸಾಸಿವೆ ಜಾಸ್ತಿ ಹಾಕ್ಕೊಂಡು ಮತ್ತು ಕರಿಬೇವು ಒಂದು ಇಡೀ ಒಂದು ಸ್ವಲ್ಪ ಈರುಳ್ಳಿ ಹಾಕಿ ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಗಡ್ಡೆ ಪೂರ್ತಿ ಬೆಳ್ಳುಳ್ಳಿ ಮತ್ತು ಜೀರಿಗೆ ಪೂರ್ತಿ ನಾನು ಜಜ್ಜಿ ತೊಗೊಂಡಿದ್ದೀನಿ, ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿನ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಎಲ್ಲ ಫ್ರೈ ಆದ ಕೂಡಲೇ ಈರುಳ್ಳಿ ಎಲ್ಲ ಫುಲ್ಲು ರೋಸ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ರುಬ್ಬಿಟ್ಟಿರುವಂಥ ಸೊಪ್ಪಿನ ನೀರೆಲ್ಲ ಹಾಕಿ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಆವಾಗೆ ಅರಶಿನ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಸರ ಬರೀ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಸೊ ಕುದಿ ಬರೋವರೆಗೂ ಕುದೀತಾ ಇರಲಿ, ಚೆನ್ನಾಗಿ ಒಂದು ಎರಡು ಮೂರು ನಿಮಿಷಕ್ಕೆಲ್ಲ ಕುದಿ ಬಂದುಬಿಡತ್ತೆ. ಇನ್ನೇನು ಹಾಕೊಳ್ಳೋದು ಬೇಡ, ಇಷ್ಟೇ ಸಿಂಪಲ್ಲಾಗಿ ಮತ್ತು ತುಂಬಾ ರುಚಿಯಾಗಿರುತ್ತೆ ಸೊಪ್ಪಿನ ಸಾರು.
ಇನ್ನು ಇವತ್ತು ಒಂದು ಅಡುಗೆ ಮಾಡಿ ಇನ್ನೊಂದು ಅಡುಗೆಗೆ ರೆಡಿ ಮಾಡ್ಕೊಳ್ಳೋದು ತುಂಬಾ ಗಡಿಬಿಡಿಯಾಗಿ, ಅದು ಒಬ್ಬಟ್ಟು ಬೇರೆ ಮಾಡ್ಕೋಬೇಕು ಅಂದ್ಕೊಂಡಲ್ಲ ಸಿಹಿ ಗೆಣಸು, ಹಾಗಾಗಿ ಒಂದು ಸ್ವಲ್ಪ ಗಡಿಬಿಡಿಯಾಗಿ ಬೇಗ ಬೇಗನೆ ಮಾಡಿಕೊಂಡು ಹಾಗೆ ವಿಡಿಯೋನ ಮಾಡ್ತಾನೂ ಹೋಗಿದ್ದೀನಿ. ಈ ಕಡೆ ಅಡುಗೆನೂ ಮಾಡ್ತಾಯಿದ್ದೀನಿ ನೋಡಿ, ಬೇಗನೆ ಮಾಡಿಬಿಟ್ಟೆ ಇವತ್ತೆಲ್ಲ ಅಡುಗೆನೂ. ನೋಡಿ ಸೊಪ್ಪಿನ ಸಾಂಬಾರು ಕೂಡ ಆಯಿತು ರೆಡಿ. ಇವಾಗ ಚೆನ್ನಾಗಿ ಕುದೀತಾ ಇದೆ ಅಷ್ಟೇ. ಒಂದು ಪ್ಲೇಟ್ನ ಮುಚ್ಚಿ ಇಟ್ಬಿಡೋಣ. ಸೊಪ್ಪು ಸಾರಿನ ಕೆಲಸ ಮುಗೀತು. ಇನ್ನು ಹುರುಳಿಕಾಳೆಲ್ಲ ಬೆಂದಿರತ್ತೆ, ಅದರದ್ದೊಂದು ಪಲ್ಯ ಮಾಡ್ಕೊಳ್ತೀನಿ. ಸಿಂಪಲಾಗಿ ತುಂಬಾ ರುಚಿಯಾಗಿರುತ್ತೆ, ಸೊಪ್ಪು ಸಾಂಬಾರು ಜೊತೆ ನೆಂಚ್ಕೊಂಡು ತಿನ್ನೋದಕ್ಕೆ ಅಂತೇಳಿ ಮಾಡ್ತಾಯಿದ್ದೀನಿ. ಹುರುಳಿಕಾಳು ನೀರು ಪೂರ್ತಿ ಡ್ರೈ ಆಗೋವರೆಗೂ ಬೇಯಿಸ್ಕೊಂಡಿದ್ದೀನಿ. ಹುರುಳಿಕಾಳು ಚೆನ್ನಾಗಿ ಬೆಂದಾದಮೇಲೆ ಒಂದು ಕಡಾಯಿಗೆ ಒಂದೇ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಕರಿಬೇವು, ಒಂದೆರಡು ಈರುಳ್ಳಿ ಹಾಕಿದ್ದೀನಿ, ಚಿಕ್ಕ ಚಿಕ್ಕದಾಗಿರೋ ಸಣ್ಣಗೆ ಹೆಚ್ಚಿ. ಎಲ್ಲ ಫ್ರೈ ಆದಮೇಲೆ ಒಂದು ಟೊಮೆಟೊ ಹಾಕಿದ್ದೀನಿ, ಹಣ್ಣಾಗಿರೋದು ಸಣ್ಣಗೆ ಹೆಚ್ಚಿ, ಅದು ಕೂಡ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಟೊಮೆಟೊ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟು ಇನ್ನೂ ಚ ಸ್ವಲ್ಪ ಫ್ರೈ ಆಗಬೇಕು. ಇನ್ನು ಫ್ರೈ ಆಗ್ತಾ ಇದ್ದಂಗೆ ನಾವು ಒಂದು ಸ್ವಲ್ಪ ಅರಶಿನ ಪುಡಿ, ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಖಾರದ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಫ್ರೈ ಆದಮೇಲೆ ನಾವೇನು ಹುರುಳಿಕಾಳು ಬೇಯಿಸಿ ಇಟ್ಟಿದ್ದೀವೋ ಚೆನ್ನಾಗಿ ಬೆಂದಿರತ್ತೆ. ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು, ಇನ್ನೊಂಚೂರು ನೀರು ಹಾಕಿ. ಇನ್ನು ಹುರುಳಿಕಾಳು ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಎಷ್ಟು ಬೇಕು ನೋಡಿಕೊಂಡು ನೀರನ್ನ ಸೇರಿಸ್ಬೇಕು. ಒಂದು ಸ್ವಲ್ಪ ನೀರು ಸೇರಿಸ್ತೀನಿ ಅಷ್ಟೇ. ಮತ್ತೆ ಆ ನೀರು ಹಾಕಿ ಚೆನ್ನಾಗಿ ಅವಾಗವಾಗ ಸ್ವಲ್ಪ ತಿರ್ಗಿಸ್ಕೊತಾನೆ ಬೇಯಿಸ್ಕೊಬೇಕು ಇದನ್ನು. ನೀರು ಪೂರ್ತಿ ಡ್ರೈ ಮಾಡಿಕೊಂಡಾಗ ತುಂಬಾ ಒಂದು ಸ್ವಲ್ಪ ರೋಸ್ಟ್ ಆಗಬೇಕು, ತಳ ಅಂಟ್ಕೋಬೇಕು. ಅಲ್ಲಿ ಗಂಟ ರೋಸ್ಟ್ ಮಾಡಿದರೆ ನಮಗೆ ತುಂಬಾ ರುಚಿ ಇರುತ್ತೆ. ಈ ಥರ ಪಲ್ಯ ಸಿಂಪಲಾಗಿ ಜಸ್ಟ್ ಐದು ಹತ್ತು ನಿಮಿಷಕ್ಕೆಲ್ಲನೂ ಪಲ್ಯ ರೆಡಿ ಆಗಿಬಿಡತ್ತೆ. ಇನ್ನು ಹುರುಳಿಕಾಳೆಲ್ಲ ತುಂಬ ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಮ್ಮ ಮನೆ ಊರಿಂದ ತಂದಿರೋದು ಹಾಗೆ ಇಟ್ಬಿಟ್ಟಿದ್ವಿ. ಸೊ ಅದನ್ನು ಇವಾಗ ಒಂದೊಂದೇ ಕಾಳುಗಳನ್ನ ನಿಲ್ಲಿಸಿ ಇನ್ನೂ ಇನ್ನೊಂದು ಸ್ವಲ್ಪ ಮಿಗ್ಗಿಸ್ಕೊಂಡಿದ್ದೀನಿ. ಅದನ್ನು ನಾನು ನೆಕ್ಸ್ಟು ಒಂದು ಬಟ್ಟೆಲಿ ಕಟ್ಟಿ ಇಕ್ಕಿದ್ದೀನಿ. ಅದನ್ನು ನೆಕ್ಸ್ಟ್ ವೀಡಿಯೋಲಿ ಹುಳಿ ಸಾಂಬಾರು ಮಾಡ್ಕೊಳ್ಳೋಣ ಅಂತೇಳಿ, ಚೆನ್ನಾಗಿರುತ್ತೆ. ಸೊ ಸುಮಾರು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ಮತ್ತೆ ಮಾಡ್ಕೊಂಡಾಗ ತೋರಿಸ್ತೀನಿ ನಾನು. ನೋಡಿ ಇನ್ನೂ ಒಂದು ಬೌಲಲ್ಲಿ ಹಾಗೆ ತೆಗೆದಿಟ್ಟಿದ್ದೀನಿ. ಇನ್ನು ಸಿಹಿಗೆಣಸ್ದು ಸಿಪ್ಪೆ ಎಲ್ಲ ತೆಗೆದು ಒಂದು ಸ್ವಲ್ಪ ತುರಿದು ಪುಡಿ ಬೆಲ್ಲ ಇತ್ತು, ಕಪ್ಪು ಬೆಲ್ಲ, ಅದನ್ನೆಲ್ಲ ಹಾಕಿ ಕಿವುಚ್ಕೊಂಡಿದ್ದೀನಿ. ತುಂಬಾ ಈಸಿ ಫ್ರೆಂಡ್ಸ್ ಇದು, ಬೇಳೆ ಒಬ್ಬಟ್ಟಿಗಿಂತ ಆರಾಮ್ಸೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ ಒಬ್ಬಟ್ಟು. ಸೇಮ್ ಬೇಳೆ ಹೋಳಿಗೆ ಹೆಂಗಿರುತ್ತೋ ಅದೇ ಟೇಸ್ಟ್ ಇರುತ್ತೆ. ಮತ್ತು ತುಂಬ ಕಷ್ಟ ಅಂತ ನಾನು ಇಷ್ಟು ದಿವಸ ಮಾಡಿರಲೇ ಇಲ್ಲ, ಬಟ್ ಇವಾಗ ಇದೇ ತುಂಬ ಈಸಿ ಅಂತ ಅನ್ನಿಸ್ತು. ಒಂದು ಫುಲ್ ವಿಡಿಯೋನ ನಾನು ಯಾವಾಗಾದರೂ ಅಪ್ಲೋಡ್ ಮಾಡ್ತೀನಿ. ಇವತ್ತೆಲ್ಲ ತುರಿದ್ಬಿಟ್ಟಿದ್ದೆ ನಾನು, ಗೆ ಇದು ಸಿಹಿ ಗೆಣಸೆಲ್ಲನೂ. ತುರಿದ್ರೆ ಏನಂದರೆ ಅದ್ರ ಮೇಲೆ ಇರೋದು ಒಂದು ಕೆಲವೊಂದು ಸ್ವಲ್ಪ ನಾರು ನಾರು ಇರುತ್ತೆ, ಅದೆಲ್ಲ ಬಂದುಬಿಡತ್ತೆ. ಸ್ವಲ್ಪ ಬೆಲ್ಲನ ಹಾಕಿ ಕಿವುಚ್ಕೊಂಡಿದ್ದೀನಿ. ನೋಡಿ ಆಗಿದೆ ಇವಾಗ ಹುರುಳಿಕಾಳು ಪಲ್ಯ ಕೂಡ ಆಯಿತು, ಹಾಗೆ ಸೊಪ್ಪು ಸಾರು ಕೂಡ ರೆಡಿ ಆಯಿತು. ಇವಾಗ ಗೆಣಸೇನಿದೆ ಅಂದರೆ ಸ್ವೀಟ್ ಸಿಹಿ ಗೆಣಸು, ಅದರದ್ದು ಒಬ್ಬಟ್ಟು ಮಾಡಿ ನೋಡೋಣ ಅಂಥೇಳಿ ಮಾಡಿಸ್ತಾ ಇದ್ದೀನಿ. ಎಲ್ಲ ಕಲಸಿಟ್ಟಿದ್ದೀನಿ. ಮಾಮೂಲಿ ಮೈದಾ ಮತ್ತು ಇದು ಚಿರೋಟಿ ರವೆ ಹಾಕಿ ಹೂರ್ಣ ಕನಕ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಹೂರ್ಣನೂ ರೆಡಿ ಇದೆ. ಸೊ ಬನ್ನಿ ಇವಾಗ ಅಡುಗೆ ಆಯಿತು, ಒಬ್ಬಟ್ಟು ಆಗುತ್ತಾ ಯಾವ ಥರ ಆಗುತ್ತೆ ನೋಡೋಣ. ಇಷ್ಟೇ ಹಿಟ್ಟು ನೆನೆಸಿರೋದು ನಾನು ಸಾಫ್ಟಾಗಿ. ಸೊ ಏನಿಲ್ಲ, ಬರೀ ಮೈದಾ, ಚಿರೋಟಿ ರವೆ, ಎಣ್ಣೆ ಹಾಕಿ ಚೆನ್ನಾಗಿ ಕಲಸಿರೋದು. ಹಾಗೆಯೇ ಗೆಣಸು ಬೇಯಿಸ್ಕೊಂಡು ಪುಡಿ ಬೆಲ್ಲನ ಹಾಕಿ ಕಿವುಚ್ಕೊಂಡಿದ್ದೀನಿ.
ಈ ಥರ ಒಂದು ದಪ್ಪ ಕವರ್ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ತವಾ ಕೂಡ ಬಿಸಿ ಇಟ್ಟಿದ್ದೀನಿ. ಹಿಟ್ಟು ಚೆನ್ನಾಗಿ ನೆಂದಿದೆ. ಒಂದು ಅರ್ಧ ಗಂಟೆನೂ ನೆನೆಸಿದ್ದೀನಿ ಅಷ್ಟೇ ನಾನು. ಸೇಮ್ ಮಾಮೂಲಿ ಹೇಗೆ ಒಬ್ಬಟ್ಟು ಮಾಡ್ತೀವೋ ಅದೇ ರೀತಿ ಮಾಡ್ಕೊಳ್ಳೋಣ, ನೋಡೋಣ.
ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಪ್ಪಾಗಿದೆ.
ಓಕೆ, ಈ ರೀತಿಯಾಗಿ ಫಿಲ್ ಮಾಡಿಕೊಂಡು ತಟ್ಕೊಳ್ಳೋಣ. ಒಬ್ಬಟ್ಟು ಹೆಂಗೆ ತಟ್ಕೋತೀವೋ ಅದೇ ರೀತಿ ತಟ್ಕೊಂಡು ಲಟ್ಟಣಿಗೆಯಿಂದ ಬೇಕಾದರೆ, ದೊಡ್ಡದು ಬೇಕಂದರೆ ಲಟ್ಟಿಸ್ಕೋಬೋದು. ನೋಡಿ, ಸ್ವಲ್ಪ ಬೆಲ್ಲ ಪುಡಿ ಇರಬೇಕು. ಒಂದೊಂದು ಸ್ವಲ್ಪ ದಪ್ಪ ದಪ್ಪ ಇದೆ, ಅದು ಕರಗಿಲ್ಲ. ನಾನು ತಣ್ಣಗಾದ್ಮೇಲೆ ಹಾಕಿದ್ದೀನಲ್ಲ, ನೋಡೋಣ ಇಷ್ಟಿಷ್ಟೇ ಮಾಡ್ತೀನಿ. ನೋಡಿ, ಬರೀ ಕೈಯಿಂದನೇ ಇಷ್ಟು ದೊಡ್ಡದು ಮಾಡಿದ್ದೀನಿ. ಓಕೆ, ಇಷ್ಟು ದೊಡ್ಡ ಸಾಕು. ಇವಾಗ ತವಾ ಬಿಸಿ ಆಗ್ಬೇಕು, ಸ್ವಲ್ಪ ತವಾ ಬಿಸಿ ಆಗಲಿ. ಅಷ್ಟರಲ್ಲಿ ಎಲ್ಲ ಒಬ್ಬಟ್ಟನ್ನು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ತವಾ ಬಿಸಿಯಾಗಿದೆ ನೋಡಿ, ನಿಧಾನಕ್ಕೆ ಹಾಕೊಳ್ಳೋಣ. ಓಕೆ, ಇದಾಗಲಿ. ಒಂದು ಸ್ವಲ್ಪ ಕಡಿಮೆ ಉರಿಯಲ್ಲೇ ಅದನ್ನು ಬೇಯಿಸ್ಕೊಳ್ಬೇಕು. ಅಷ್ಟರಲ್ಲಿ ಇನ್ನೊಂದು ಒಬ್ಬಟ್ಟನ್ನ ಮಾಡಿಬಿಡ್ತೀನಿ. ಕೈಯಿಂದನೇ ತಟ್ಕೊಬೋದು ಈಸಿಯಾಗಿ. ಇದು ತುಂಬಾ ಫಾಸ್ಟಾಗಿ ಆಗುತ್ತೆ. ಬೇಳೆ ಒಬ್ಬಟ್ಟಿಂದ ಈಸಿ ಅಂತಲೇ ಹೇಳ್ಬೋದು. ಇದು ಸಿಹಿ ಗೆಣಸು ಒಬ್ಬಟ್ಟು ತುಂಬಾ ರುಚಿ ಕೂಡ ಹಂಗೆ ಇರುತ್ತೆ. ತುಪ್ಪದ ಜೊತೆ ತಿಂದರೆ ಸಖತ್ತಾಗಿತ್ತು. ಸೊ ಬನ್ನಿ, ಎಲ್ಲ ಒಬ್ಬಟ್ಟನ್ನು ಇದೇ ರೀತಿ ಮಾಡ್ಕೊಂಬಿಡೋಣ.
ಸಿಚುವೇಶನ್ ನಾನು ಇವಾಗ ಯಾವುದೋ ಒಂದು ಸಿಚುವೇಶನ್ ತೊಗೊಂಡೆ, ನಾನು ಅಲ್ಲಿ ಹನ್ನೊಂದು ಸ್ಥಾನನೂ ಬರ್ತಿಲ್ಲ.
ಓಕೆ, ಮಸ್ತಾಗಿ ಬಂದಿದೆ ನೋಡ್ಬೋದು.
ಅವರು ನಾನು ಯಾವುದೋ ಒಂದು ಸಿಚುವೇಶನ್ ತೊಗೊಂಡೆ, ನಾನು ಕೊಟ್ಟಿರೋ ನಾಲ್ಕು ಫೀಲ್ಡ್ ಆಫ್ ನಾಳೆ ಜನದ್ದು ಆ ಒಂದು ಸಿಚುವೇಶನ್ ಮೇಲೆ ಅವ್ರು ನನಗೆ ಕೊಟ್ಟಿರೋದು.
ತುಂಬ ಚೆನ್ನಾಗಾಯಿತು ಒಬ್ಬಟ್ಟು. ಸೊ ಇನ್ನೂ ಕರೆಕ್ಟಾಗಿ ಮಾಡಿದ್ರೆ ತುಂಬ ಒಳ್ಳೆ ಒಬ್ಬಟ್ಟು ಮಾಡ್ಬೋದು. ಅಂದರೆ ಬೆಲ್ಲ ಎಲ್ಲ ಪುಡಿ ಚೆನ್ನಾಗಿ ಮಾಡಿಬಿಟ್ಟು ಮಾಡಿದ್ರೆ ಒಳ್ಳೆ ಒಬ್ಬಟ್ಟು ರೆಡಿ ಆಗುತ್ತೆ.
ಸೊ ಮೂರು ಜನಕ್ಕೆ ಬೆಟ್ರ್ ಇಲ್ಲ ಹನ್ನೊಂದು ಜನಕ್ಕೆ ಬೆಟ್ರ್ ಅಂದರೆ ಹನ್ನೊಂದು ಜನಕ್ಕೆ ಬೆಟ್ರ್.
ಸೊ ನೋಡೋಣ ಅಂಥೇಳಿ ನಾನು ಹಂಗೇನೆ ಬೆಲ್ಲ ಕಿವುಚೇ ಇಲ್ಲ ನೋಡಿ. ಆಯಿತು, ಒಂದು ಒಬ್ಬಟ್ಟು ರೆಡಿ ಆಯಿತು. ಟೇಸ್ಟ್ ಇನ್ನು ಟೇಸ್ಟ್ ನೋಡ್ಬೇಕು ಹೇಗಿರತ್ತೆ ಅಂಥೇಳಿ. ನೋಡಿ, ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇನ್ನು ಬೆಲ್ಲದ ಗಂಟಿಗೆ ಚೂರು ಚೂರು ದಪ್ಪ ಪೀಸಿದ್ರೆ ಅದು ಕೂಡ ಮೆಲ್ಟ್ ಆಗಿಬಿಡತ್ತೆ ಬಿಸಿಗೆ. ನೋಡಿ, ಆಗಿದೆ. ಇಷ್ಟಾದರೆ ಸಾಕು, ತೆಗೆದ್ಬಿಡೋಣ. ನೋಡಿ, ಮಸ್ತಾಗಿರೋ ಒಬ್ಬಟ್ಟು ರೆಡಿ ಆಯಿತು. ನೋಡಿ, ಎಲ್ಲ ಒಬ್ಬಟ್ಟನ್ನು ನಾನು ಅದೇ ರೀತಿ ಮಾಡಿಕೊಂಡು ಆಮೇಲೆ ತೋರಿಸ್ತೀನಿ ನಾನು ಯಾವ ಥರ ಆಗಿದೆ ಅಂಥೇಳಿ. ಇವಾಗ ಚಿಕ್ಕ ಚಿಕ್ಕದಾಗಿರೋ ಒಬ್ಬಟ್ಟು ಮಾಡ್ಕೋತಾ ಇದ್ದೀನಿ.
ನೋಡಿ, ಎಲ್ಲ ಒಬ್ಬಟ್ಟನ್ನು ಮಾಡ್ಕೊಂಡಾಯಿತು. ಎಷ್ಟೆಷ್ಟು ದೊಡ್ಡದಾಗಿ ಒಬ್ಬಟ್ಟಾಗಿದೆ ಅಂಥೇಳಿ ತುಂಬಾ ಚೆನ್ನಾಗಿ ಆಗಿರುತ್ತೆ. ಸೊ ಇದು ಸಿಹಿ ಗೆಣಸು ಒಬ್ಬಟ್ಟು ಅಂಥೇಳಿ ಯಾರಿಗೂ ಗೊತ್ತಾಗಲ್ಲ. ಸೊ ನನ್ನ ಮಗ ಚಿಕ್ಕವನು ತಿನ್ನೋದೇ ಇಲ್ಲ, ಬಟ್ ಅವನಿಗೆ ಹೇಳಲೇ ಇಲ್ಲ ನಾನು, ಬೇಳೆ ಒಬ್ಬಟ್ಟೆ ಅಂದ್ಕೊಂಡು ತಿಂದಿದ್ದಾನೆ. ಅಷ್ಟು ಚೆನ್ನಾಗಿರುತ್ತೆ. ಸೊ ಮಾಡಿ ನೋಡಿ. ನಾನು ನೆಕ್ಸ್ಟ್ ಅಂದರೆ ಎಲ್ಲರಿಗೂ ಒಂದೊಂದು ಬರೋ ಥರ ಮಾಡಿದ್ದೆ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿರೋದು. ಸೊ ಇನ್ನೊಂದು ಸರಿ ಮಾಡ್ಕೊಂಡಾಗ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಇವಾಗ ಎಲ್ಲರಿಗೂ ತುಪ್ಪದ ಜೊತೆ ಎಲ್ಲರಿಗೂ ಒಂದೊಂದೇ ಸಿಕ್ತು, ಇನ್ನೊಂದು ಬೇಕು ಅಂದರೂ ಸಿಗ್ತಾಯಿಲ್ಲ. ಯಾಕಂದರೆ ಕಡಿಮೆ ನಾನು ಮಾಡೋಕ್ಕೆ ಬರುತ್ತೋ ಇಲ್ವೋ ಅಂತೇಳಿ ಇಷ್ಟೇ ಮಾಡಿದ್ದೆ. ಸೊ ಇವತ್ತಿನ ಎಲ್ಲ ರೆಸಿಪಿ, ಇವತ್ತು ನಾನು ನಮ್ಮ ಮನೇಲಿ ಏನೇನು ಅಡುಗೆಗಳು ಮಾಡ್ಕೊಂಡೆ ಅಂತೇಳಿ ಎಲ್ಲ ತೋರಿಸಿದ್ದೀನಿ. ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ಸ್, ಹೊಸ ರುಟೀನೊಂದಿಗೆ ಮತ್ತೆ ಸಿಗೋಣ. ಬಾಯ್.